ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ SA Ningoji B.Ed ಕಾಲೇಜಿನಲ್ಲಿ ಪೌರತ್ವ ತರಬೇತಿ ಕಾರ್ಯಕ್ರಮ ಜರುಗಿತು. ಅಂತಾರಾಷ್ಟ್ರೀಯ ಸಂಪನ್ಮೂಲ ವ್ಯಕ್ತಿಗಳಾದ ಸುರೇಶ್ ಕುಲಕರ್ಣಿ ಶಿಕ್ಷಣ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಸಾಪ ಮಾಜಿ ಅಧ್ಯಕ್ಷ ವೀರಣ್ಣ ನಿಂಗೋಜಿ ಅಧ್ಯಕ್ಷತೆ ವಹಿಸಿದ್ದರು ಹಾಗೂ GM Ningoji, Shashikant Ningoji, Ratnamma, Geetha, Rajashekhar, Ravi, Prakash ಹಾಗೂ ಎಲ್ಲ ಪ್ರಾಧ್ಯಾಪಕರು ಭಾಗವಹಿಸಿದ್ದರು. ವರದಿ VS Shivappanamath, Samaya TV K news, Yelburga.
ಇಷ್ಟು ಕಷ್ಟಪಟ್ಟು ಟೆಂಟ್ ಹಾಕಿ ಊಟಕ್ಕೆ ಕೊಟ್ಟು ಎಲ್ಲ ಮಾಡಿ ಎದಕ್ಕೆ ಕರೀತಾರಂದ್ರೆ, ಯಾವನೋ ಒಬ್ಬ ಬಂದ ಮಜಾ ಮಾಡಿ ಹೋಗ್ಲಿಕ್ಕೆ ನಾನು ಕರೆದಿಲ್ಲ. ಉಪದೇಶ ಹೇಳಲಿಕ್ಕಿಲ್ಲ, ಅವ್ರು ಕರೆದಿಲ್ಲ. ನಾವು ಏನಾತ ಇನ್ನೂ ಮುಟ್ಟಿಲ್ಲ, ನಮ್ಗೆ ಲಕ್ಷ್ಯಕ್ಕೆ ಇಲ್ಲ. ಹಿಂಗೆ ಹಾಕಿದ್ದೆ ಸುಡ್ತಿತ್ತ ಕೈ ತೆಗೆದ ಅಲ್ಲ. ನಿಮ್ಮ ಎಷ್ಟೋ ಸಲ ಹೇಳ್ತಾಳ, ಹಾಲಿಂದ ಇಟ್ಟಿನಿ ಕೆಳಗಿಳಿಸ ಹಾಕಿರ್ತಾಳ ದರ್ಶನ್ ಆ ಕಡೆ ಗಿಡ. ಇವ್ರು ಏನು ಗೊತ್ತಾಗಿಲ್ಲ, ಆರದ ಹೋಗಿ ಹಿಡಿಯೋದು. ಹಿಡಿದ ಮೇಲೆ ಅವ್ವ ಕೈ ಸುಡುತ್ತಿದೆ ಏನು ಮಾಡಲಿ ಕೇಳ್ತಾನ. ದನನೇ ಬಿತ್ತ ನಿಮ್ಮ ಅವ್ವ ಅಂತ ಬಾಗದ್ಲಿಂದ. See the beauty, reflex action ಎಷ್ಟು. ಯಾರ ಹಿಂಗೆ ಹೊಡ್ಲಿಕ್ಕೆ ಬಂದ್ರು ಹಿಂಗೆ ಮಾಡ್ತಾರೆ ಅದೆಲ್ಲ ಬೇಟ ಹೊಡಿ ನಂತರ ನೋಡುತ್ತೇನೆ. ರಿಫ್ಲೆಕ್ಷನ್ ಸೂಪರ್. ಇದು ಡೆವಲಪ್ ಆಗ್ಬೇಕಂದ್ರೆ ನಾವು ಆಟಗಳನ್ನ ಆಡಬೇಕು. ಯಾರು ಆಟ ಆಡ್ತಾರೋ ರಿಫ್ಲೆಕ್ಷನ್ಸ್ ಆಕ್ಷನ್ಸ್ ವಂಡರ್ಫುಲ್ ಸ್ಟಡಿ ಮಾಡ್ತಾರೆ. ದಿವಸಕ್ಕೆ 8-8 ತಾಸು ಅವ್ರು ಪ್ರಾಕ್ಟೀಸ್ ಮಾಡ್ತಾರೆ. ಅದೆಲ್ಲ ಬಿಟ್ಟು ಬ್ಯಾಟ್ಸ್ಮನ್ ಹೇಳ್ತಾನೆ, ಚೌಕಾಸ್ ಹಾಕ್ಲೆ ಅಷ್ಟು ಜೋರು ಹಾಕ್ಬೇಕು ನೋಡ್ಪ, ಹಾಕಿದ ಲೆಕ್ಕ ಹಾಕ್ತಾನ, ಯಾವ ವೇಗದಿಂದ ಬಿದ್ದು ಅಲ್ಲಿ ಬಿದ್ದಿತು, ಇದು ಎಷ್ಟು ಡಿಸ್ಟೆನ್ಸ್ ಇದೆ, ಎಲ್ಲಿ ಬರುತ್ತದೆ ಅಂತಾನ. ಇನ್ನೊಂದು ಬೀಳೋದ್ರಾಗ ಹೊಡಿತಾನ. ಅದೆಲ್ಲ ಬಿಟ್ಟು ಅವ್ನು ಜೋರು ಹಾಕ್ಬೇಡಪ್ಪ ಅಂತಾನ.